ಹಾಯ್ ಎಲ್ಲರಿಗೂ, ಮನೆಯಲ್ಲಿಯೇ hotel style ghee rice ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ತಗೊಂಡಿರೋದು ಎರಡು ಕಪ್ಪು ಬಾಸುಮತಿ ಅಕ್ಕಿ, ಅದನ್ನು ಅರ್ಧ ಗಂಟೆ ಮುಂಚೆ ನೆನೆಸಿದ್ದೀನಿ. ಮತ್ತು ಎರಡು ಸ್ಪೂನ್ ಆಯಿಲು, ಎರಡು ಸ್ಪೂನ್ ತುಪ್ಪ, ಮತ್ತು ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಪಲಾವ್ ಎಲೆ ಅದು ಒಂದು ಎರಡೆರಡು ಮೂರು ಮೂರು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಎರಡು ಮೂರು ಹಸಿಮೆಣ್ಸಿಕಾಯಿ, ಒಂದು ಎರಡು ಈರುಳ್ಳಿ, ಮತ್ತು ಒಂದು ಸ್ವಲ್ಪ ಪುದೀನ ಸೊಪ್ಪು, ಮತ್ತು ಸ್ವಲ್ಪ ಮೊಸರು, ಸ್ವಲ್ಪ ಹಾಲು ಎರಡೆರಡು ಸ್ಪೂನು, ಮತ್ತು ಕೊತ್ತಂಬರಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಒಂದು ಮೂರು ನಾಲ್ಕು ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಆಮೇಲೆ ಅದು ತುಪ್ಪ ಸ್ವಲ್ಪ ಕಾಯೋ ತನಕ ಬಿಟ್ಟು ಅದಕ್ಕೆ ನಾವು ಜೋಡಿಸಿಟ್ಟಿದ್ವಲ್ಲ ಚಕ್ಕೆ, ಏಲಕ್ಕಿ, ಚಕ್ರ ಮೊಗ್ಗು ಅದು ಎಲ್ಲ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೋಬೇಕು. ಸ್ವಲ್ಪ ಬಾಡಿಸ್ಕೊಂಡು ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಆ ತುಪ್ಪ ಆಯಿಲಲ್ಲಿ ಹುರಿಬೇಕು. ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಘಮ ಅಂತ ಚೆನ್ನಾಗಿ ಬರುತ್ತೆ. ಆಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಒಣಮೆಣ್ಸಿನ್ಕಾಯಿ, ಸಾರಿ ಹಸಿಮೆಣ್ಸಿನ್ಕಾಯಿ, ಮತ್ತು ರುಬ್ಬಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದನ್ನ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳಿ. ಸ್ವಲ್ಪ ಬಾಡಿಸ್ಕೊಂಡು ಅದು ಚೆನ್ನಾಗಿ ಕುದೀತಾ ಇರುವಾಗ ಅದಕ್ಕೆ ಸ್ವಲ್ಪ ಗೋಡಂಬಿ ಹಾಕಬೇಕು, ಒಂದು ನಾಲ್ಕೈದು ಗೋಡಂಬಿ. ಗೋಡಂಬಿ ಹಾಕಿದರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಗೋಡಂಬಿ ಹಾಕಿ ಸ್ವಲ್ಪ ಕರಿಬೇಕು ಅವನ್ನ, ಅದರೊಳಗೆ ಎಣ್ಣೆ ಒಳಗೆ ಸ್ವಲ್ಪ ಕರಿದು ಗೋಡಂಬಿ ಹಾಕಿ ನೆಕ್ಸ್ಟ್ ಹೆಚ್ಚಿಟ್ಕೊಂಡಿರೋ ಎರಡು ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡು ಅದಕ್ಕೆ ಹಾಕಬೇಕು. ಅದಕ್ಕೆ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿ ಒಂದು ಕಪ್ಪಷ್ಟು ಆಗುವಷ್ಟು ಹಾಲು ತಗೋಬೇಕು. ಒಂದು ಕಪ್ಪಷ್ಟು ಹಾಲು ಹಾಕಿದರೆ ಅದು ರೈಸು ವೈಟಾಗಿ ಚೆನ್ನಾಗಿ ಬರುತ್ತೆ ಹಾಲು ಹಾಕಿದರೆ. ಸೊ ಹಾಲು ಹಾಕಬೇಕು. ನೆಕ್ಸ್ಟು ಒಂದು ಕಪ್ ಆಗುವಷ್ಟು ಮೊಸರು. ಹಾಲು ಮೊಸರು ಹಾಕಿದರೆ ಟೇಸ್ಟು ಚೆನ್ನಾಗಿ ಬರುತ್ತೆ, ಮತ್ತು ghee rice ಅಲ್ವಾ, ವೈಟಾಗಿ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಒಂದು ಬೌಲು ಕೊತ್ತಂಬರಿ, ಒಂದು ಬೌಲು ಪುದೀನ ಸೊಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಬಾಡಿಸ್ಕೋಬೇಕು. ಅದು ಸ್ವಲ್ಪ ಮಾಗೋವರೆಗೂ ಬಾಡಿಸ್ಕೊಂಡು ನೆಕ್ಸ್ಟ್ ಅದಕ್ಕೆ ಅದು ಸ್ವಲ್ಪ ಮಾಗಬೇಕು. ಅದಲ್ಲೇ ಚೆನ್ನಾಗಿ ಕುದ್ದಾದಮೇಲೆ ನಾವು ನೆನೆ ಹಾಕಿಟ್ಕೊಂಡಿದ್ವಲ್ಲ, ನಾನು ತಗೊಂಡಿರೋದು ಬಾಸುಮತಿ ಅಕ್ಕಿ. ಸೊ ಅದು ನೀವು ಯಾವ ಅಕ್ಕಿ ತಗೊತೀರೋ, ನೀವು ಡೈಲಿ ಯೂಸ್ ಮಾಡೋ ಅಕ್ಕಿನೂ ತಗೋಬೋದು. ನಾನು ಎರಡು ಕಪ್ಪು ಬಾಸುಮತಿ ಅಕ್ಕಿ ತಗೊಂಡಿದ್ದೆ, ಅದಕ್ಕೆ ನಾಲ್ಕು ಕಪ್ ಆಗುವಷ್ಟು ನೀರು ಹಾಕ್ತೀನಿ.
ಅದನ್ನು ಫಸ್ಟ್ ಅಕ್ಕಿ ಹಾಕಿದ ಮೇಲೆ ಸ್ವಲ್ಪ ಮಿಕ್ಸ್ ಮಾಡಬೇಕು. ಅದಕ್ಕೆ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಕದಡಬೇಕು. ನೀವು ಎಷ್ಟು ಅಕ್ಕಿ ತಗೊಂಡಿರ್ತೀರೋ ಅದರಷ್ಟು ನೀರು ಹಾಕಿ, ಒಂದು ಕಪ್ಪಿಗೆ ಎರಡು ಕಪ್ ಆಗುವಷ್ಟು ನೀರು ಹಾಕಿ ಅದನ್ನು ಚೆನ್ನಾಗಿ ಬಾಡಿಸಿ ಎರಡು ಕುದಿ ಬರೋ ತನಕ ಕುದಿಸ್ಬೇಕು. ಅದರಲ್ಲೇ ಕುದಿಸ್ಬೇಕು. ಆಮೇಲೆ ಒಂದು ಕು ಎರಡು ಕುದಿ ಬಂದಮೇಲೆ ಅದನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಹತ್ತು ನಿಮಿಷ ಕುದಿಯೋಕ್ಕೆ ಬಿಟ್ಟು ಮತ್ತೆ ಬಾಯ್ ಮುಚ್ಚಿರೋ ಮುಚ್ಚು ತೆಗೆದು ಮತ್ತೆ ಗೂರಾಡಬೇಕು. ಗೂರಾಡಿ ಈ ಥರ ಮಾಡಿದರೆ ಕುಕ್ಕರಲ್ಲೂ ಮಾಡ್ಬೋದು. ಕುಕ್ಕರಲ್ಲಿ ಮಾಡಿದರೆ ಅಷ್ಟು ಟೇಸ್ಟ್ ಬರೋಲ್ಲ. ಈ ಥರ ಹಾಗೆ ಡೈರೆಕ್ಟಾಗಿ ಪಾತ್ರೆಯಲ್ಲೇ ಮಾಡಿದರೆ ಟೇಸ್ಟು ಚೆನ್ನಾಗಿರುತ್ತೆ. ಹೋಟೆಲ್ ಸ್ಟೈಲ್ನಲ್ಲಿ ಹೋಟೆಲಲ್ಲಿ ಕೊಡ್ತಾರಲ್ಲ ghee rice, ಅದೇ ಥರ ಟೇಸ್ಟ್ ಕೊಡುತ್ತೆ ಮನೆಗೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಈ ಥರ ಮಾಡಿಲ್ಲ ಅಂದರೆ ಈ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.